ಕರೆಗಂಟೆ ಶಬ್ದವಾದಾಗ ತರಕಾರಿ ಹೆಚ್ಚಲು ಕುಳಿತಿದ್ದ ಸುಮತಿ ಗೊಣಗಿಕೊಂಡೇ ಎದ್ದಳು. ಬೆಳಗ್ಗೆಯಿಂದ ಯಾವ ಕೆಲಸವೂ ಸರಿಯಾಗಿ ಆಗ್ತಿಲ್ಲ, ಒಬ್ರಲ್ಲ ಒಬ್ರು ಬರ್ತಲೇ ಇದ್ದಾರೆ ಅಂದ್ಕೊಂಡಳು. ಅವಳು ಬಾಗಿಲು ತೆರೆದಾಗ ರುಕ್ಮಿಣಮ್ಮ ಕಾಣಿಸಿದ್ರು. ಎಂದೂ ಯಾರ ಮನೆಗೂ ಬಾರದ ರುಕ್ಮಿಣಮ್ಮ ತಮ್ಮ ಮನೆಗೆ ಬಂದಿರುವುದನ್ನು ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಅಮ್ಮ ಬನ್ನಿ ಒಳಗೆ. ಸುಮತಿ, ನಮ್ಮ ಚಿಂಟು ಕಾಣಿಸ್ತಿಲ್ಲಮ್ಮ, ನನಗೆ ಯಾಕೋ ತುಂಬ ಭಯವಾಗ್ತಿದೆ ಗಾಬರಿಂದ ಹೇಳಿದ್ರು. ಚಿಂಟು ಕಾಣಿಸ್ತಿಲ್ವಾ? ಎಲ್ಲೋ ಮರಳುಗುಡ್ಡೆ ಹತ್ರ ಆಡ್ತಿರ್ಬೇಕು, ಬನ್ನಿ ನೋಡೋಣ. ಎಲ್ಲ ಕಡೆ ನೋಡಿ ಆಯಿತು, ಅಕ್ಕಪಕ್ಕದ ಮನೆಗಳಲ್ಲೂ ಕೇಳಾಯ್ತು, ಎಲ್ಲೂ ಇಲ್ಲ. ಏನಾಯಿತು ಏನೋ, ಅವ್ರಿಗೆ ಏನಾಯಿತು ಅಂತ ಎದೆ ಹೊಡ್ಕೋತಾ ಇದೆ. ಅಮ್ಮ ಗಾಬರಿ ಆಗಬೇಡಿ, ಚಿಂಟುಗೆ ಏನೂ ಆಗಿರಲ್ಲ, ಬೀಗ ಹಾಕ್ಕೊಂಡು ನಾನು ಬರ್ತೀನಿ, ಹುಡ್ಕೋಣ. ಸುಮತಿ ಬೀಗ ಹಾಕಿಕೊಂಡು ರುಕ್ಮಿಣಮ್ಮನ ಜೊತೆ ಹೊರಟಳು. ಆಕೆ ಸೆರಗಿನಿಂದ ಕಣ್ಣನ್ನು ಒರೆಸಿಕೊಳ್ಳುತ್ತಲೇ ಇದ್ರು. ಸುಮತಿ ರುಕ್ಮಿಣಿಯಮ್ಮನನ್ನ ಮರಳುಗುಡ್ಡೆಯ ಬಳಿ ನಿಲ್ಲಿಸಿ ರಸ್ತೆ ದಾಟಿ ಎದುರಿಗಿದ್ದ ಕಲಾನಿಕೇತನ ಶಾಲೆಯ ಗೇಟಿನ ಬಳಿ ನಿಂತಳು. ಚಿಂಟು ಕಲಾನಿಕೇತನ ಶಾಲೆಯ ಆವರಣದಲ್ಲಿದ್ದ ಜಾರು ಬಂಡೆಯಲ್ಲಿ ಆಟವಾಡ್ತಿದ್ದ. ಅಲ್ಲಿದ್ದ ಕೆಲವು ದೊಡ್ಡ ಹುಡುಗರು ಅವನನ್ನ ಆಟ ಆಡಿಸ್ತಿದ್ರು. ಸುಮತಿ ಅವನನ್ನ ಎತ್ಕೊಂಡು ರುಕ್ಮಿಣಮ್ಮನ ಬಳಿ ಬಂದಳು. ಮಗನನ್ನ ನೋಡಿದೊಡನೆ ರುಕ್ಮಿಣಮ್ಮ ಧಾವಿಸಿ ಬಂದು ಅವನನ್ನ ಎತ್ತಿಕೊಂಡ್ರು. ಸುಮತಿ, ನಿನ್ನಿಂದ ನನಗೆ ನನ್ನ ಮಗ ಸಿಕ್ತ, ಇಲ್ಲದೇ ಇದ್ದಿದ್ರೆ ನಾನು ಅವನ್ನ ಕಳ್ಕೊಂಡ್ಬಿಡ್ತಿದ್ದೆ ಅಂದರು. ಅಮ್ಮ ಹಾಗೇನೂ ಆಗ್ತಿರ್ಲಿಲ್ಲ. ಚಿಂಟು ಯಾರು ಅಂತ ಈ ಬಡಾವಣೆಯಲ್ಲಿ ಎಲ್ಲರಿಗೂ ಗೊತ್ತು. ನಿಮ್ಮನ್ನ ರುಕ್ಮಿಣಿ ಅಮ್ಮ ಅಂತ ಯಾರೂ ಕರೆಯಲ್ಲ, ಗುಂಗುರು ಕೂದಲ ಮಗುವಿನ ತಾಯಿ ಅಂತಾರೆ. ಕೆಲವರು ಚಿಂಟುಗೆ ಕೃಷ್ಣ ಅಂತ ಹೆಸರಿಟ್ಟಿದ್ದಾರೆ. ಮಗನ ಹೊಗಳಿಕೆ ಕೇಳಿ ಆ ತಾಯಿಯ ಹೃದಯ ಹಿಗ್ಗಿತು. ಚಿಂಟು ಆ ಬಡಾವಣೆಯ ಕಣ್ಮಣಿ, ಹೀಗಾಗಿ ಅವನು ಎಲ್ಲರಿಗೂ ಪರಿಚಯವಾಗಿದ್ದ. ನನ್ನಿಂದ ನಿನಗೆ ಅಡುಗೆ ಮಾಡೋಕ್ಕಾಗಲಿಲ್ಲ, ನನ್ನ ಜೊತೆ ಬಾ, ಹುಳಿ ಚಟ್ನಿ ಪುಡಿ ಕೊಡ್ತೀನಿ, ಬಿಸಿಯಾಗಿ ಅನ್ನ ಮಾಡ್ಕೊಳ್ಳುವಂತೆ. ಅಮ್ಮ, ಪ್ರತಿದಿನ ನೀವೇನಾದರೂ ಕೊಡ್ತಾ ಇರ್ತೀರ, ತಗೊಳ್ಳಿಕ್ಕೆ ನನಗೆ ಸಂಕೋಚವಾಗುತ್ತೆ. ನೀನು ನನ್ನ ತಂಗಿ ಇದ್ದ ಹಾಗೆ, ನೀನು ಹೊರಗಿನವಳು ಅಂತ ನನಗೆ ಅನಿಸೋದೇ ಇಲ್ಲ, ಬಾ. ಅಮ್ಮ, ಇವತ್ತು ಶಾಲೆಗೆ ರಜಾ ಇದ್ದಿದ್ದರಿಂದ ಚಿಂಟು ಕಣ್ಣಿಗೆ ಬಿದ್ದ. ಅಲ್ಲಿ ಆಟ ಆಡ್ತಾ ಇದ್ದವರು 6-8 ಮಂದಿ ಇದ್ರು. ಶಾಲೆ ಇರೋ ದಿನವಾಗಿದ್ದಿದ್ರೆ ಕಷ್ಟವಾಗ್ತಿತ್ತು. ಇತ್ತೀಚೆಗೆ ಇವನು ತುಂಬ ತುಂಟಾಗ್ತಿದ್ದಾನೆ ಸುಮತಿ, ನೋಡ್ಕೊಳ್ಳೋದೇ ಕಷ್ಟ ಎಂದರು ರುಕ್ಮಿಣಮ್ಮ. ಸುಮತಿ ರುಕ್ಮಿಣಮ್ಮ ಕೊಟ್ಟಿದ್ದ ಡಬ್ಬಿಗಳನ್ನು ಅಡುಗೆಯ ಮನೆಯಲ್ಲಿಟ್ಟು ಅನ್ನಕ್ಕಿಟ್ಟಳು. ಅವಳು ಮೈಸೂರಿಗೆ ಬಂದು 2 ವರ್ಷಗಳಾಗಿದ್ದವು. ಅವಳ ಗಂಡನಿಗೆ ಬ್ಯಾಂಕಿನಲ್ಲಿ ಕೆಲಸ. ಅವಳು ಬಂದು 6 ತಿಂಗಳಿಗೆ ಕೇಶವಯ್ಯ ರುಕ್ಮಿಣಮ್ಮ ದಂಪತಿಗಳು ಪಕ್ಕದ ಮನೆಗೆ ಬಾಡಿಗೆಗೆ ಬಂದಿದ್ರು. ಕೇಶವಯ್ಯ ಸರ್ಕಾರಿ ಶಾಲೆಯೊಂದರಲ್ಲಿ ಗುಮಾಸ್ತರು, ಆದರೆ ಪ್ರಾಮಾಣಿಕ ವ್ಯಕ್ತಿ, ಲಂಚಕ್ಕೆ ಕೈ ಒಡ್ದವರಲ್ಲ. ರುಕ್ಮಿಣಮ್ಮನಿಗೆ 12 ಮತ್ತು 10 ವರ್ಷದ ಇಬ್ಬರು ಹೆಣ್ಮಕ್ಳಿದ್ರು. ದೊಡ್ಡವಳು ಕಲ್ಪನಾ ಕೇಶವಯ್ಯನವರ ತಂದೆಯ ಮನೆಯಲ್ಲಿ ಬೆಂಗಳೂರಿನಲ್ಲಿದ್ದಳು. ಚಿಕ್ಕವಳು ಭಾವನಾ ಶಿವಮೊಗ್ಗದಲ್ಲಿ ರುಕ್ಮಿಣಮ್ಮನ ತಾಯಿಯ ಮನೆಯಲ್ಲಿದ್ದಳು. ಬಯಸಿ ಬಯಸಿ ಪಡೆದಿದ್ದ ಮಗ ಚೇತನ್ ಅರ್ಥಾತ್ ಚಿಂಟು ತಂದೆ ತಾಯಂದಿರ ಮುದ್ದಿನ ಮಗನಾಗಿ ಬೆಳೆಯುತ್ತಿದ್ದ.
ರುಕ್ಮಿಣಮ್ಮ ತುಂಬ ಸಾಧು ಹೆಂಗಸು. ಅಕ್ಕಪಕ್ಕದವರ ಕಷ್ಟಗಳಿಗೆ ಸ್ಪಂದಿಸುವ ಸ್ವಭಾವ. ಕೇಶವಯ್ಯ ಹೊರಗಡೆ ನೋಡಲು ಜೋರು ಎನಿಸಿದ್ರೂ ತುಂಬ ಒಳ್ಳೆಯ ವ್ಯಕ್ತಿ. ಅವರ ಕಣ್ಮಣಿ ಚಿಂಟು. ಅವನು ಎದ್ದರೂ ಚಂದ, ಬಿದ್ದರೂ ಚಂದ. ಅವನು ಅತ್ತರೂ ಸಂಭ್ರಮ, ಆಡಿದರೂ ಸಂಭ್ರಮ. ಪ್ರತಿ ರಾತ್ರಿ ಏನೇ ಮರೆತರೂ ಮಗನಿಗೆ ದೃಷ್ಟಿ ತೆಗೆಯುವುದನ್ನು ಮಾತ್ರ ಮರಿತಾ ಇರಲಿಲ್ಲ ರುಕ್ಮಿಣಮ್ಮ. ರುಕ್ಮಿಣಮ್ಮ ಮಗನ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿ ಅಕ್ಕಪಕ್ಕದವರನ್ನು ಊಟಕ್ಕೆ ಕರಿತಾ ಇದ್ರು. ಅಕ್ಕಂದಿರು ತಮ್ಮನ ಹುಟ್ಟುಹಬ್ಬಕ್ಕೆ ಬರ್ತಿದ್ರು. ಬೇರೆ ಕಡೆ ಇದ್ದು ಓದ್ತಾ ಇದ್ರು. ಆ ಅಕ್ಕಂದಿರಿಗೆ ತಮ್ಮನೆಂದರೆ ಪಂಚಪ್ರಾಣ. ಚಿಂಟುವನ್ನ ಶಾಲೆಗೆ ಸೇರಿಸಿದ್ರು. ರುಕ್ಮಿಣಮ್ಮನಿಗೆ ಮಗನನ್ನ ಡಾಕ್ಟರ್ ಮಾಡುವ ಆಸೆ ಇತ್ತು. ನಿನಗೆ ಇಬ್ರು ಹೆಣ್ಮಕ್ಳಿದ್ದಾರೆ ಅನ್ನೋದನ್ನ ಮರಿಬೇಡ. ಅವರಿಬ್ಬರನ್ನೂ ಓದಿಸಿ ಮದುವೆ ಮಾಡಬೇಕು. ಈಗಿನ ಕಾಲದಲ್ಲಿ ಮದುವೆ ಮಾಡೋದಂದರೆ ಲಕ್ಷಗಟ್ಟಲೆ ಖರ್ಚು ಮಾಡಬೇಕು. ಅದಕ್ಕೂ ಚಿಂಟುನ ಡಾಕ್ಟರ್ ಮಾಡುವುದಕ್ಕೂ ಏನು ಸಂಬಂಧ? ಈ ಕಾಲದಲ್ಲಿ ಕೇವಲ MBBS ಮಾಡೋದ್ರಿಂದ ಪ್ರಯೋಜನವಿಲ್ಲ. MD ಅಥವಾ MS ಮಾಡಬೇಕು. ಅದಕ್ಕೆಲ್ಲ ತುಂಬ ಹಣ ಬೇಕು. ನಿನ್ನ ಗಂಡ ಕುಬೇರ ಅಲ್ಲ. ಚಿಂಟಿಗಿನ್ನೂ 6 ವರ್ಷ, ನಾವ್ಯಾಕೆ ಈಗಲಿಂದ ಜಗಳ ಮಾಡಬೇಕು ಎಂದ್ಕೊಂಡು ರುಕ್ಮಿಣಮ್ಮ ಸುಮ್ಮನಾಗ್ತಿದ್ರು. ಚಿಂಟುವನ್ನು ಶಾಲೆಗೆ ಸೇರಿಸಿದ್ರು. ಅವನು ಯೂನಿಫಾರ್ಮ್ನಲ್ಲಿ ತುಂಬ ಮುದ್ದಾಗಿ ಕಾಣ್ತಿದ್ದ. ನೀಟಾಗಿ ತಲೆ ಬಾಚಿಕೊಂಡು ಯೂನಿಫಾರ್ಮ್ ಹಾಕಿಕೊಂಡು ಶೂ ಧರಿಸಿ ಶಿಸ್ತುಗಾರ ಪುಟ್ಟ ಸ್ವಾಮಿಯಂತೆ ಚಿಂಟು ಶಾಲೆಗೆ ಹೊರಟ್ರೆ ತಾಯಿ ರುಕ್ಮಿಣಮ್ಮ ಅವನನ್ನು ನೋಡಿ ಮೈ ಮರೆಯುತ್ತಿದ್ರು. ಚಿಂಟು 9ನೇ ತರಗತಿಯಲ್ಲಿದ್ದಾಗ ಅವನ ಹಿರಿಯಕ್ಕನ ಮದುವೆ ಆಯಿತು. ಅವಳು BE ಮಾಡಿದ್ದಳು. BE ಓದಿರುವ ಹುಡುಗನನ್ನೇ ಮದುವೆಯಾಗಿ ಆಸ್ಟ್ರೇಲಿಯಾಕ್ಕೆ ಹಾರಿದ್ದಳು. ಅವನ ಎರಡನೇ ಅಕ್ಕ ಭಾವನಾ ಕಂಪ್ಯೂಟರ್ ಸೈನ್ಸ್ನಲ್ಲಿ BSc ಮಾಡಿ ಫಾರ್ಮಾ ಒಂದರಲ್ಲಿ ಕೆಲಸದಲ್ಲಿದ್ದಳು. ಅಲ್ಲಿಂದಲೇ ಅವಳನ್ನು ಫ್ರಾನ್ಸ್ಗೆ ಕಳುಹಿಸಿದ್ರು. ಅಲ್ಲಿ ಅವಳಿಗೆ ಉತ್ತರ ಭಾರತದ ಅಜಯ್ ಮಹಾಜನ್ ಪರಿಚಯವಾಗಿದ್ದ. ಪರಿಚಯ ಪ್ರೇಮವಾಗಿ ಅವನನ್ನು ಮದುವೆಯಾಗಿ ಕಲ್ಕತ್ತಾದಲ್ಲಿ ನೆಲೆಸಿದ್ದಳು. ಮದುವೆಗೆ ರುಕ್ಮಿಣಮ್ಮ, ಕೇಶವಯ್ಯ, ಚಿಂಟು ಹೋಗಿದ್ರು. ಚಿಂಟು PCMB ತೆಗೆದುಕೊಂಡು PUC ಪರೀಕ್ಷೆ ಬರೆದ. ಕೇಶವಯ್ಯನ ತಂಗಿ ಜಾನಕಿ ನಂಜನಗೂಡಿನಲ್ಲಿದ್ದರು. ಅವರ ಇಬ್ಬರು ಮಕ್ಕಳು ರವಿ ಮತ್ತು ರಾಜು ಚಿಂಟು ಜೊತೆಯವರು. CET ತರಬೇತಿಗೆಂದು ಅವರಿಬ್ಬರು ಮೈಸೂರಿಗೆ ಬಂದು ಚಿಂಟುವಿನ ಮನೆಯಲ್ಲಿ ಒಂದು ತಿಂಗಳಿದ್ರು. ಒಂದು ತಿಂಗಳು ಕೋಚಿಂಗ್ ಮುಗಿದ ಮೇಲೆ ಅವರು ಚಿಂಟುವನ್ನು ನಂಜನಗೂಡಿಗೆ ಕರೆದೊಯ್ದರು. ಚಿಂಟು ಅಲ್ಲಿ ಆರಾಮಾಗಿದ್ದ. ಜಾನಕಮ್ಮ ರುಚಿ ರುಚಿಯಾದ ಅಡುಗೆ ತಿಂಡಿ ಮಾಡಿ ಹಾಕ್ತಿದ್ರು. ಚಿಂಟು ಈಜು ಕಲಿತ, ಹುಡುಗರೊಡನೆ ಕ್ರಿಕೆಟ್ ಆಡ್ತಿದ್ದ. ರವಿ ರಾಜು ಜೊತೆ ಗೋಪಾಲಸ್ವಾಮಿ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿ ಬಂದ. ರುಕ್ಮಿಣಮ್ಮ ಮಗನಿಗೆ ಪದೇ ಪದೇ ಯಾವಾಗ ಬರ್ತೀಯಾ ಎಂದು ಫೋನ್ ಮಾಡ್ತಿದ್ರು. ಜಾನಕಮ್ಮ ಒಂದು ದಿನ ತಾವೇ ಮಾತಾಡಿದ್ರು. ರುಕ್ಮಿಣಿ, ನಂಜನಗೂಡು ಮೈಸೂರಿಗೆ ದೂರವಿಲ್ಲ. ನೀನು ನಮ್ಮಲ್ಲಿಗೆ ಬಂದು ತುಂಬ ದಿನಗಳಾಗಿವೆ. ಈ ಭಾನುವಾರ ಬೆಳಗ್ಗೆ ನೀನು ಅಣ್ಣ ಇಬ್ಬರು ಇಲ್ಲಿಗೆ ಬಂದು ದೇವರ ದರ್ಶನ ಮಾಡಿ ಭಾನುವಾರ ಸಾಯಂಕಾಲನೋ ಸೋಮವಾರನೋ ಚಿಂಟುನ ಕರ್ಕೊಂಡೋಗಿ.
ರುಕ್ಮಿಣಮ್ಮ ಸಂತೋಷದಿಂದ, ಹಾಗೆ ಆಗಲಿ ಜಾನಕಿ, ನಾವು ಈ ಭಾನುವಾರ ಬೆಳಗ್ಗೆ ನಂಜನಗೂಡಿಗೆ ಬರ್ತೀವಿ ಎಂದರು. ಭಾನುವಾರ ಬೆಳಗ್ಗೆ 9 ಗಂಟೆಗೆಲ್ಲ ರುಕ್ಮಿಣಮ್ಮ ದಂಪತಿಗಳು ನಂಜನಗೂಡಿನಲ್ಲಿದ್ದರು. ಚಿಂಟು, ರವಿ, ರಾಜು ತಿಂಡಿ ತಿಂದು ಒಂದು ಸುತ್ತು ಹೋಗಿ ಬರ್ತೀವಿ ಎಂದು ಹೊರಟರು. ಕೇಶವಯ್ಯ ತಿಂಡಿ ತಿಂದರು. ಜಾನಕಿ, ದೇವರ ದರ್ಶನ ಮಾಡ್ಕೊಂಡು ಬಂದು ತಿಂಡಿ ತಿಂತೀನಿ, ಒತ್ತಾಯ ಮಾಡಬೇಡ ಎಂದರು ರುಕ್ಮಿಣಮ್ಮ. ಜಾನಕಿ, ಅವರ ಪತಿ ರಂಗನಾಥ, ಕೇಶವಯ್ಯ ದಂಪತಿಗಳು ದೇವರ ದರ್ಶನ ಮಾಡಿಕೊಂಡು ನದಿ ದಡಕ್ಕೆ ಬಂದರು. ಅಲ್ಲೇ ಕೊಂಚ ಹೊತ್ತು ಕುಳಿತುಕೊಳ್ಬೇಕು ಅಂತ ಅನ್ನಿಸ್ತು. ಅಷ್ಟರಲ್ಲಿ ಜಾನಕಮ್ಮನ ಮಗ ರವಿ ಓಡಿ ಬಂದು ಹೇಳ್ದ, ಅತ್ತೆ, ಚಿಂಟು ನದಿಯಲ್ಲಿ ಈಜಕ್ಕೆ ಹೋದವನು ಮುಳುಗೋದ. ರುಕ್ಮಿಣಿ ಅಯ್ಯೋ ದೇವರೇ ಎಂದುಕೊಂಡು ಅತ್ತ ಓಡಿದ್ರು. ಆ ವೇಳೆಗಾಗಲೇ ಯಾರೋ ಚಿಂಟುವನ್ನು ರಕ್ಷಿಸಿದ್ರು. ಅವನ ಹೊಟ್ಟೆಯಿಂದ ನೀರನ್ನು ತೆಗೆಯುವ ಪ್ರಯತ್ನದಲ್ಲಿದ್ದರು. ಚಿಂಟು ಕಣ್ತೆರೆದು ಅಮ್ಮ ಅಮ್ಮ ಎಂದ. ರುಕ್ಮಿಣಮ್ಮ ಮಗನನ್ನ ಅಪ್ಪಿ ಹುಚ್ಚಿಯಂತೆ ಅತ್ತರು. ನನ್ನ ಮಗನ ಕಳ್ಕೊಂಡ್ಬಿಡ್ತಿದ್ನಲ್ಲ ಜಾನಕಿ, ಇವನು ಸತ್ತೋಗಿದ್ರೆ ನಾನೇನು ಮಾಡಬೇಕಿತ್ತು ಹೇಳು. ನೀವು ಮಾಡಿದ ಪುಣ್ಯದಿಂದ ಅವನು ಬದುಕುಳಿದ ರುಕ್ಮಿಣಿ. ನೀನು ಯಾವತ್ತೂ ಯಾರಿಗೂ ಅನ್ಯಾಯ ಮಾಡ್ದವಳಲ್ಲ, ಅಂಥದ್ರಲ್ಲಿ ದೇವರು ನಿನ್ನ ಕೈ ಬಿಡ್ತಾನ ಹೇಳು? ಧೈರ್ಯ ತಂದ್ಕೋ, ಏನೂ ಅನಾಹುತ ಆಗ್ಲಿಲ್ವಲ್ಲ, ಅದಕ್ಕೆ ಸಂತೋಷ ಪಡು. ಜಾನಕಿ ರುಕ್ಮಿಣಿಗೆ ಸಮಾಧಾನ ಹೇಳಿದ್ರು. ಅಂದು ಸಾಯಂಕಾಲವೇ ಅವರು ಮೈಸೂರಿಗೆ ವಾಪಸ್ಸಾದರು. PUCಯಲ್ಲಿ ಚಿಂಟುಗೆ 96% ಅಂಕ ಬಂತು. CETಯಲ್ಲಿ 12ನೇ ರ್ಯಾಂಕ್ ಬಂತು. ಚಿಂಟುಗೆ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಸೀಟ್ ಸಿಕ್ತು. ಚಿಂಟು 2ನೇ ವರ್ಷ MBBSನಲ್ಲಿದ್ದಾಗ ಕೇಶವಯ್ಯ ನಿವೃತ್ತರಾದರು. ಅದೇ ವೇಳೆಗೆ ಹೊಳೆ ನರಸೀಪುರದಲ್ಲಿದ್ದ ಅವರ ತಂದೆಯ ಆಸ್ತಿ ಪಾಲಾಗಿ 15 ಲಕ್ಷ ರೂಪಾಯಿ ಬಂತು. ನಿವೃತ್ತಿಯಿಂದ ಬಂದ ಹಣ, ತಂದೆಯ ಆಸ್ತಿಯಿಂದ ಬಂದ ಹಣ ಸೇರಿಸಿ ಅವರು ರಾಮಕೃಷ್ಣ ನಗರದಲ್ಲೊಂದು ಮನೆ ಕೊಂಡ್ರು. ಚಿಂಟು ಹೊಸ ಬೈಕನ್ನು ಕೊಂಡ್ಕೊಂಡ. 5 ವರ್ಷ ಆಡುತ್ತಾ ಕಳೆಯಿತು. ಚಿಂಟು MBBS ಮುಗಿಸಿದ. ಅಪ್ಪ, MS ಮಾಡದೇ ಇದ್ದರೆ ಪ್ರಯೋಜನವಿಲ್ಲ. ನಾನು ಅಮೇರಿಕಾದಲ್ಲಿ MS ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ತುಂಬ ಹಣ ಬೇಕು ಚಿಂಟು. ಹೇಗಾದರೂ ಮಾಡಿ ನನ್ನನ್ನು ಕಳಿಸ್ಕೊಡಿ ಅಪ್ಪ. ಆಮೇಲೆ ನನಗೆ ತುಂಬ ಒಳ್ಳೆಯ ಕೆಲಸ ಸಿಗುತ್ತದೆ, ಸಮಸ್ಯೆ ಇರೋದಿಲ್ಲ. ಕೇಶವಯ್ಯ ಮನೆ ಒತ್ತೆ ಇಟ್ಟು ಸಾಲ ತೆಗೆದ್ರು. ಚಿಂಟು ಅಮೆರಿಕಕ್ಕೆ ಹಾರ್ದ. ಒಂದು ವರ್ಷದೊಳಗೆ ಕೇಶವಯ್ಯ ಹೃದಯಾಘಾತದಿಂದ ಮೃತರಾದರು. ರುಕ್ಮಿಣಮ್ಮ ಒಂಟಿಯಾದರು. ಚಿಂಟು ಬಂದು ಕರ್ಮಗಳನ್ನು ಮಾಡ್ದ. ಅಮ್ಮ, ನಾನು 1-1.5 ವರ್ಷದೊಳಗೆ ವಾಪಸ್ ಬರ್ತೀನಿ, ನೀನು ಧೈರ್ಯವಾಗಿರು ಎಂದು ತಾಯಿಗೆ ಧೈರ್ಯ ಹೇಳ್ದ. ಹೆಣ್ಮಕ್ಳು ತಾಯಿರನ್ನ ಕರೆದ್ರು. ಆದರೆ ರುಕ್ಮಿಣಮ್ಮ ಪರಸ್ಥಳಕ್ಕೆ ಹೋಗಲು ಸಿದ್ಧರಿರಲಿಲ್ಲ. ರುಕ್ಮಿಣಮ್ಮ ಆ ಮನೆಯಲ್ಲಿ ಒಂಟಿಯಾಗಿ ಮಗನಿಗಾಗಿ ಕಾದು ಕಾದು ಕುಳಿತರು. ಚಿಂಟು ವಾಪಸ್ಸಾದ. ಶ್ರೀಮಂತ ಹುಡುಗಿಯ ಕೈ ಹಿಡ್ದ. ತಂದೆಯ ಸಾಲ ತೀರಿಸಿ ಮನೆ ಬಿಡಿಸ್ಕೊಂಡ. ಚಿಂಟು, ಮೇಲೊಂದು ಮನೆ ಕಟ್ಸೋಣ, ಬಾಡಿಗೆಗೆ ಕೊಡ್ಬೋದು. ಅಮ್ಮ, ನಮಗೆ ಈ ಮನೆ ಸಾಕಾಗಲ್ಲ ಅಮ್ಮ, ಈ ಮನೆ ಮಾರಿ ಹೊಸ ಮನೆಯನ್ನು ತೆಗೆದುಕೊಳ್ಳೋಣ. ಮಗ ಸೊಸೆ ಬೆಂಗಳೂರಿನಲ್ಲಿದ್ದರು. 4 ತಿಂಗಳಲ್ಲಿ ಮನೆ ಮಾರಾಟವಾಯಿತು. ಚಿಂಟು ಹೊಸ ಮನೆಯನ್ನು ತೆಗೆದುಕೊಳ್ಳಿಲ್ಲ. ತಾಯಿಗೆ 2 ಲಕ್ಷ ಕೊಟ್ಟು ಹೆಂಡತಿಯ ಜೊತೆ ಅಮೆರಿಕಕ್ಕೆ ಹಾರ್ದ. ಜಾನಕಮ್ಮ ಅತ್ತಿಗೆಯನ್ನ ನಂಜನಗೂಡಿಗೆ ಕರೆದುಕೊಂಡು ಹೋದರು. ನನ್ನ ಮಕ್ಕಳಿಬ್ಬರು ಬೇರೆ ಊರಿನಲ್ಲಿದ್ದಾರೆ, ಅವರಿಗೆ ನನ್ನನ್ನು ಕರ್ಕೊಂಡು ಹೋಗುವ ಮನಸ್ಸಿಲ್ಲ.
ಇವರಿಗೆ BP, sugar, ಹೃದಯದ ತೊಂದರೆ ಎಲ್ಲ ಇದೆ. ನೀನು ಬಂದು ನಮ್ಮ ಜೊತೆಲೇ ಇರು, ನನಗೆ ಧೈರ್ಯ ಇರುತ್ತೆ. ಇತ್ತ ರುಕ್ಮಿಣಮ್ಮನಿಗೂ ಜೊತೆ ಬೇಕಿತ್ತು. ನಾದನಿಯ ಮನೆ ಸೇರಿಕೊಂಡ್ರು. ಚಿಂಟು 4 ವರ್ಷಗಳ ನಂತರ ವಾಪಸ್ಸಾದ. ಬೆಂಗಳೂರಿನಲ್ಲಿ ನರ್ಸಿಂಗ್ ಹೋಮ್ ತೆಗೆದ, ದೊಡ್ಡ ಮನೆಯನ್ನು ಕಟ್ಟಿಸ್ದ. ತಾನೇ ಬಂದು ತಾಯಿ ಹಾಗೂ ಅತ್ತೆಯನ್ನು ಗೃಹ ಪ್ರವೇಶಕ್ಕೆ ಕರೆದ. ದೇಗುಲದಂತಹ ಮನೆ, ಆಳು ಕಾಳು, ಅಡುಗೆಯವರು, ಓಡಾಡಲು ಕಾರು. ಚಿಂಟುವಿನ ವೈಭವ ನೋಡಿ ಆ ತಾಯಿಯ ಹೃದಯ ಹಿಗ್ಗಿತು. ಗೃಹ ಪ್ರವೇಶವಾದ ಮರುದಿನವೇ ಜಾನಕಮ್ಮ ಊರಿಗೆ ಹೊರಟರು. ಚಿಂಟು, ನಾನು ಹೆಚ್ಚು ದಿನ ಇರೋಕ್ಕಾಗಲ್ಲ. ನಿಮ್ಮ ಮಾವನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ. ನಮ್ಮ ಅಕ್ಕನ ಮಗ 2 ದಿನ ನೋಡ್ಕೊಳ್ಳೋಕೆ ಒಪ್ಪಿದ್ರು. ನನ್ನನ್ನು ಕಳಿಸ್ಕೊಡಪ್ಪ. ಆಗಲಿ ಅತ್ತೆ, ಕಾರ್ ಕಳಿಸ್ಕೊಡ್ತೀನಿ. ನೀವಿಬ್ಬರು ಹೊರಟ್ಬಿಡಿ, ಡ್ರೈವರ್ ತುಂಬ ಒಳ್ಳೆಯವನು, ನಿಧಾನವಾಗಿ ಕರ್ಕೊಂಡೋಗ್ತಾನೆ. ರುಕ್ಮಿಣಮ್ಮ ಪೆಚ್ಚಾದ್ರು. ಮಗನಾಗ್ಲಿ ಸೊಸೆಯಾಗ್ಲಿ ನೀನು ನಮ್ಮ ಜೊತೆ ಇರಮ್ಮ ಅಂತ ಒಂದು ಮಾತು ಹೇಳಲಿಲ್ಲ. ಅವರು ಕಾರ್ ಹತ್ತುವಾಗ ಸೊಸೆ, ಇದು ನಿಮ್ಮನೇನೆ ಅಮ್ಮ, ಬೇಜಾರಾದಾಗ ಬನ್ನಿ ಅಂದಳು. ಕಾರು ಹತ್ತುತ್ತಿದ್ದಂತೆ ರುಕ್ಮಿಣಮ್ಮ ಅವಳು ತಡೆಲಾರದೆ ಬೆಕ್ಕಿದ್ರು. ರುಕ್ಮಿಣಿ, ಏನಾಯ್ತು, ಯಾಕೆ ಅಳ್ತಿದ್ದೀಯಾ? ನನ್ನ ಮಗ ಕಳೆದೋದ ಕಣೆ ಜಾನಕಿ, ಇನ್ನವನು ನನ್ನ ಕೈ ಸಿಗಲ್ಲ. ಜಾನಕಿ ಅವರು ಅಳು ತಡೆಯುವ ಪ್ರಯತ್ನ ಮಾಡಲಿಲ್ಲ. ಇವನಿಗೋಸ್ಕರ ನಿಮ್ಮಣ್ಣ ಮನೆ ಒತ್ತೆ ಇಟ್ಟು ಸಾಲ ಮಾಡಿದ್ರು. ಇವನು ಮನೆ ಮಾರಿ ನನಗೆ ನೆಲೆ ಇಲ್ಲದ ಹಾಗೆ ಮಾಡಿಬಿಟ್ಟ. ನೀನಿರೋದ್ರಿಂದ ನಾನು ಅತಂತ್ರಳಾಗಲಿಲ್ಲ, ಇಲ್ಲದೇ ಇದ್ರೆ ನಾನು ಎಲ್ಲಿಗೆ ಹೋಗ್ಬೇಕಾಗಿತ್ತು ಹೇಳು. ಜಾನಕಿ ಮಾತಾಡಲಿಲ್ಲ. ಗಂಡ ಹೆಂಡತಿ ಇಬ್ಬರು ಡಾಕ್ಟರ್ಗಳು, ಕೈ ತುಂಬ ಸಂಪಾದನೆ ಮಾಡ್ತಿದ್ದಾರೆ, ಅರಮನೆಯಂತಹ ಮನೆ ಕಟ್ಟಿದ್ದಾರೆ. ಆದರೆ ನನ್ನ ಮಗನಿಗೆ ನನ್ನನ್ನು ಜೊತೆಯಲ್ಲಿ ಇಟ್ಕೊಳ್ಳುವ ಮನಸ್ಸಿಲ್ವಲ್ಲೇ. ಇವನಿಗೆ ನಾವು ಸಾಕಿದ್ದು, ಓದಿಸಿದ್ದು, ಇವನಿಗೋಸ್ಕರ ಸಾಲ ಮಾಡಿದ್ದು ಒಂದು ನೆನಪಿಲ್ವಲ್ಲೇ. ಇಷ್ಟೇನಾ ನನ್ನ ಹಣೆ ಬರಹ? ಈಗಿನ ಕಾಲದ ಮಕ್ಕಳೇ ಹಾಗೆ ಸ್ವಾರ್ಥದ ಮೊಟ್ಟೆಗಳು. ಮದುವೆ ಆಗ್ತಿರುವ ಹಾಗೆ ಸ್ವಂತಿಕೆ ಕಳೆದುಕೊಂಡು ಹೆಂಡತಿ ಹೇಳದಂತೆ ಕೇಳುವ ಸೂತ್ರದ ಗೊಂಬೆಗಳಾಗ್ಬಿಡ್ತಾರೆ. ಅವರ ಪ್ರಪಂಚ ಚಿಕ್ಕದಾಗ್ಬಿಡುತ್ತದೆ. ಋಣವಿದ್ದಷ್ಟೇ ಲಭ್ಯ ಅಂದ್ಕೊಂಡು ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ಜಾನಕಮ್ಮ ನಿಟ್ಟುಸಿರು ಬಿಡುತ್ತಾ ಹೇಳಿದ್ರು. ರುಕ್ಮಿಣಿಯಮ್ಮ ಕಿಟಕಿಗೆ ಹೊರಗೆ ಕಣ್ಣು ಉಜ್ಜಿಕೊಂಡ್ರು. ಅವರ ಕಣ್ಣುಗಳ ಮುಂದೆ ಚಿಂಟುವಿನ ಬಾಲ್ಯ, ಅವನ ಆಟಪಾಠ, ಅವನ ತುಂಟಾಟ, ಅವನು ಕಳೆದು ಹೋದಾಗ ತಾವು ಪಟ್ಟ ಆತಂಕ, ತಾವು ಅವನನ್ನ ಲಾಲಿಸ್ತಿದ್ದ ಬಗೆ ತೇಲಿ ಬಂತು. ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡು ಒಂದೇ ಒಂದು ಮಾತನ್ನ ಹೇಳ್ತಿತ್ತು, ನೀ ಎಲ್ಲೇ ಇರು, ಸಂತೋಷವಾಗಿರು ಕಂದ ಎಂದು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.